ತುಂಬಾ ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ತಲೆ ಹರಟೆ ಮಾತಾಡ್ತಾ ಇರೋದು ಮೇಡಮ್.
ಹಾಗಾದ್ರೆ ಹಾಗಾದ್ರೆ ನಮ್ಮ
ಅನ್ನು ಹೊರತುಪಡಿಸಿ ಉಳಿದೆಲ್ಲ ಸಮಯದಲ್ಲೂ ಜಂಟಿಯಾಗಿಯೇ ಇರಬೇಕು ಅನ್ನೋದನ್ನ ಮರೆತಂತಿದೆ. ತಪ್ಪು ಎಸಗಿದ್ದು ಜಂಟಿಗಳೇ, ಆದರೆ ಒಂಟಿಗಳು ಬೆಲೆ ತೆರಬೇಕಿದೆ. ಒಂಟಿಗಳೇ,
ಎಸ್ ಬಿಗ್ ಬಾಸ್.
ನಿನ್ನೆ ರಾತ್ರಿ ನೀವು ಗಳಿಸಿದ ಹದಿನಾಲ್ಕು ದಿನಸಿ ಸಾಮಗ್ರಿಗಳ ಪೈಕಿ ಹನ್ನೊಂದು ದಿನಸಿ ಸಾಮಗ್ರಿಗಳನ್ನು ಈ ಕೂಡಲೇ ಸ್ಟೋರ್ ರೂಮ್ಗೆ ತಂದಿರಿಸಿ.
ವೀಕ್ಷಕರೇ, Asapa Timesಗೆ ಸ್ವಾಗತ. ನಿನ್ನೆಯ ದಿನ ನಂದ ಗೋಕುಲದಂತೆ ಇದ್ದ ಬಿಗ್ ಬಾಸ್ ಮನೆ ಇಂದು ರಣರಂಗವಾಗಿದೆ. ನಟಿ ಹಾಗೂ ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿ ಗೌಡ ಗಿಲ್ಲಿ ನಟ ಮತ್ತು ಕಾವ್ಯ ವಿರುದ್ಧ ಸಿಡಿದೆದ್ದ ವಿಡಿಯೋ ಬಿಗ್ ಬಾಸ್ ಪ್ರೊಮೋವೊಂದನ್ನು ಬಿಡುಗಡೆ ಮಾಡಿದೆ. ಈ ಪ್ರೊಮೋದಲ್ಲಿ ಏನಿದೆ ಅಂದರೆ, ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಸೇರಿದಂತೆ ಒಂಟಿಗಳು ಹೇಳುವ ನೀವೆಲ್ಲ ಕಸ ಆಯುವವರ ತರ ಕಾಣ್ತೀರಾ ಅನ್ನುವ ಮಾತಿಗೆ ಗಿಲ್ಲಿ ನಟ ಅಣ್ಣ ತುಂಬಾ ಪರ್ಸನಲ್ ತರ ಕಾಣ್ತದೆ ಅನ್ನುವ ಉತ್ತರವನ್ನು ಕೊಡುತ್ತಾರೆ. ಆನಂತರ ಅಶ್ವಿನಿ ಗೌಡ ತನ್ನ ಅಭಿಪ್ರಾಯ ತಿಳಿಸುವ ವೇಳೆ ಗಿಲ್ಲಿ ನಟ ಮತ್ತು ಕಾವ್ಯ ನಾವೇನು ಹೇಳಿದರೂ ತುಂಬಾ ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತೀರಾ, ನೀವು ಗೌರವಯುತವಾಗಿ ನಡೆದುಕೊಂಡಾಗ ಮಾತ್ರ ನಮಗೂ ಒಂದು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೊಳ್ಳಬೇಕು ಎಂದು ಅಶ್ವಿನಿ ಗೌಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆಗ ಗಿಲ್ಲಿ ನಟ ಬೆಲೆ ಇರೋದಕ್ಕೆ ಮೇಡಮ್ ಎಂದು ಮಾತನಾಡುತ್ತಿದ್ದೇನೆ, ಇಲ್ಲವಾದರೆ ನಾನು ಹೋಗೆ ಬಾರೆ ಎಂದು ಮಾತನಾಡುತ್ತೇನೆ ಎಂದು ಅಶ್ವಿನಿ ಗೌಡ ಅವರಿಗೆ ಹೇಳಿದ್ದಾರೆ. ಇದೇ ವಿಚಾರಕ್ಕೆ ಗಿಲ್ಲಿ ನಟ ಹಾಗೂ ಅಶ್ವಿನಿ ಮತ್ತು ಕಾವ್ಯ ಮಧ್ಯೆ ಗಲಾಟೆ ನಡೆದಿದೆ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ. ಗೌರವ.
ಇವರಿಬ್ಬರನ್ನು ನೋಡಿ ಪಿಕ್ ಪಾಕೆಟ್ಗಳು. ತುಂಬಾ ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ತಲೆ ಹರಟೆ ಮಾತಾಡ್ತಾ ಇರೋದು ಮೇಡಮ್ ಅಂದ್ಬಿಟ್ಟು, ಇಲ್ಲಾಂದ್ರೆ ಹೋಗೇ ಬಾರ ಅಂತಲೇ ಮಾತಾಡ್ತಿದ್ದೆ ನಾನ್.
ಹಾಗಾದ್ರೆ ಹಾಗಾದ್ರೆ ನಮಗ್ ಗೌರವ ಇಲ್ಲಾಂತಂದ್ರೆ ಏನಂತ ಮಾತಾಡ್ತಿದ್ರಿ? ಹೋಗ ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗೇ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತಿದ್ಯಾ?
ಮೇಡಮ್
ಸುಮ್ನೆ ಒಂದ್ ನಿಮಿಷ. ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಮೇಡಮ್, ನಾನು ನಿಮ್ಮ ಮೇಲೆ ಬೆಲೆ ಮೇಡಮ್.
ಗಿಲ್ಲಿ ನಟನ ಈ ಮಾತಿನ ದಾಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧಗಳು ವ್ಯಕ್ತವಾಗುತ್ತಿದೆ. ಹೆಣ್ಣಿಗೆ ಗೌರವ ಕೊಡುವುದನ್ನು ಮೊದಲು ಕಲಿಯಬೇಕು, ಬೆಳೆಸಿದ ಜನರಿಗೆ ಇಳಿಸಲು ಗೊತ್ತು ಅನ್ನುವಂತಹ ಕಮೆಂಟ್ಗಳು ಕಾಣಸಿಕ್ಕವು. ಇನ್ನೊಂದು ವಿಡಿಯೋದಲ್ಲಿ ಜಂಟಿಗಳು ಮಾಡಿದ ತಪ್ಪಿಗೆ ಒಂಟಿಗಳಿಗೆ ಬಿಗ್ ಬಾಸ್ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಆಗ ಗಿಲ್ಲಿ ನಟ ಖುಷಿಯಿಂದ ನಗುತ್ತಿರುವುದು ಕಂಡು ಬಂದಿದ್ದು, ಈ ವಿಚಾರಕ್ಕೆ ಅಶ್ವಿನಿ ಗೌಡ ಕೋಪಗೊಂಡಿರಬಹುದು ಅಂತಾನೂ ಊಹಿಸಲಾಗುತ್ತಿದೆ. ಆದರೆ ಆಶ್ಚರ್ಯ ಎಂದರೆ ಅಷ್ಟು ಜೋರು ಜಗಳ ನಡೆಯುವಾಗ ಬಿಗ್ ಬಾಸ್ ಮನೆಯ ಯಾರೊಬ್ಬರು ತುಟಿಪಿಟಿಕ್ ಅನ್ನಲಿಲ್ಲ. ಜಗಳ ನಿಲ್ಲಿಸುವುದಕ್ಕೂ ಹೋಗದೆ ತಮ್ಮ ಪಾಡಿಗೆ ಕುಳಿತು ನೋಡುತ್ತಿದ್ದರು. ಬಹುಶಃ ನಮಗೆ ಯಾಕೆ ಬೇಕಪ್ಪ ಈ ಜಗಳಗಳು ಅಂತ ಸುಮ್ಮನೆ ಕೂತಿರ್ತವೆ. ಆದರೆ ಜಗಳ ಆಡಿಸದೆ ಬಿಗ್ ಬಾಸ್ ಮನೆ ಯಾರನ್ನೂ ಬಿಡಲ್ಲ ಅನ್ನುವುದು ಅವುಗಳಿಗೆ ಗೊತ್ತಾಗಿಲ್ಲ ಅನಿಸುತ್ತದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಸಂಜೆ ಬಿಟ್ಟ ಪ್ರೊಮೋ ವಿಡಿಯೋದಿಂದಾಗಿ ಎರಡೇ ದಿನಕ್ಕೆ ಜಗಳ ನಡೆದಿದೆ, ಅದು ಕೂಡ ಕಾಮಿಡಿ ಸ್ಟಾರ್ ಗಿಲ್ಲಿ ನಟನಿಂದ. ಅದರಿಂದ ಜನ ತುಂಬಾನೇ ಕಾತುರತೆಯಿಂದ ಇವತ್ತಿನ ಎಪಿಸೋಡ್ಗಾಗಿ ಕಾಯುತ್ತಿದ್ದಾರೆ. ಇನ್ನು ಈ ಪ್ರೊಮೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ರಿಯಲ್ ಆಟ ಇನ್ನು ಶುರು ಎಂಬ ರೀತಿಯಲ್ಲಿ ಕಮೆಂಟ್ಗಳು ಪಾಸ್ ಆಗುತ್ತಿವೆ. ಯಾವ ವಿಚಾರಕ್ಕೆ ಜಗಳ ಆಯಿತು ಎಂದು ಇವತ್ತಿನ ಸಂಚಿಕೆ ನೋಡಿದ ಮೇಲೆಯೇ ಗೊತ್ತಾಗುತ್ತದೆ. ಈ ಪ್ರಮೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ಬಿಗ್ ಬಾಸ್ ವಿಶೇಷ ಸುದ್ದಿ. ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತೀರಿ. ಶೇರ್ ಮಾಡುವ ಮೂಲಕ ಮಾಹಿತಿಯನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.